ಶರಣರು ಕಂಡ ಶಿವ ಕಾರ್ಯಕ್ರಮದ ಚರ್ಚೆಯನ್ನು ಮತ್ತೆ ಮುಂದುವರ್ಸೋಣ. ಸರ್, ಆಗಲೇ ನೀವು ಶರಣರ ದೃಷ್ಟಿಯಲ್ಲಿ ನಿಜವಾದ ಜ್ಞಾನ ಯಾವುದು ಅಂತ ಹೇಳ್ತಾ, ಶಿವಜ್ಞಾನವೇ ನಿಜವಾದ ಜ್ಞಾನ, ಶಿವಜ್ಞಾನವನ್ನು ಹೊರತಾಗಿರ್ತಕ್ಕಂಥ ಜ್ಞಾನ ಯಾವುದೂ ಇಲ್ಲ,
ಅಜ್ಞಾನ, ಎಲ್ಲವೂ ಅಜ್ಞಾನ ಅಂತಾರೆ.
ಉಳಿದವೆಲ್ಲನೂ ಅಜ್ಞಾನ, ಶಿವಜ್ಞಾನವನ್ನು ಹೊರತುಪಡಿಸಿರ್ತಕ್ಕಂಥ ಜ್ಞಾನವೆಲ್ಲವೂ ಅಜ್ಞಾನ ಅಂತಂದರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾದರೆ ಶಿವಜ್ಞಾನವನ್ನು ಪಡ್ಕೋಬೇಕಂತಂದರೆ ನಾವು ಯಾವ್ದಾದ್ರು ವಿಶ್ವವಿದ್ಯಾಲಯದಲ್ಲಿ ಪದವಿನ ಪಡ್ಕೋಬೇಕಾ ಅಥವಾ ಯಾವ್ದಾದ್ರು ಒಂದು ಧರ್ಮಗ್ರಂಥವನ್ನು ಓದಬೇಕಾ ಅಂತ?
ಹ್ಞೂ ಹ್ಞೂ ಶಿವಜ್ಞಾನ ಅಂತಕ್ಕಂಥದ್ದು ನಮಗೆ ಒಂದು ಕಾಲಕ್ಕೆ ಹೊರಗಡೆ ಪುಸ್ತಕಗಳಲ್ಲಿ ನಿಮಗೆ ಸಿಗ್ತಾ ಇತ್ತು. ಅಂದರೆ ಅಪ್ಪಟವಾದಂಥ ಜ್ಞಾನ. ಅಪ್ಪಟ ಜ್ಞಾನವನ್ನೆಲ್ಲವೂ ಕೂಡ ಇವತ್ತು ಬರಹಗಾರರು ಏನು ಮಾಡಿದ್ದಾರೆ, ಅವ್ರದ್ದೇ ಆದಂಥ ರೀತಿಯಲ್ಲಿ ಅದನ್ನು ಭಾಷಾಂತರ ಮಾಡಲಿಕ್ಕೆ ಹೋಗಿಬಿಟ್ಟು ತಿರ್ಚಿದ್ದಾರೆ.
ಭಾಷಾಂತರ ಮಾಡಿದ್ರೆ ತಿರ್ಚಿದ್ದಾರೆ ಅಂತ ಹೇಳ್ಬೋದು.
ತಿರ್ಚಿ ಅವರವರ ಮನೋಇಚ್ಛೆ ಅದನ್ನು ಬದಲಾಯಿಸ್ಬಿಟ್ಟಿದ್ದಾರೆ. ಇವ್ರಿಗೇನು ಭಾವನೆಯಲ್ಲಿ ಬಂತು ಅದನ್ನೆಲ್ಲ ಸೇರಿಸ್ಬಿಟ್ಟು ಆ ಮೂಲ ದೈವ ಸ್ವರೂಪ ಏನಿತ್ತು, ಶಿವತತ್ವ ಏನಿತ್ತು, ಆ ಶಿವತತ್ವವನ್ನು ತಿರುಚಿಬಿಟ್ಟಿದ್ದಾರೆ. ಹೀಗಾಗಿ ನಮಗೆ ಹೊರ ಜಗತ್ತಿನಲ್ಲೇ ಇವತ್ತಿನ ಲೌಕಿಕ ಜಗತ್ತಿನ ಪುಸ್ತಕಗಳಲ್ಲಿ, ವಿಶ್ವವಿದ್ಯಾನಿಲಯಗಳಲ್ಲಿ ನಿಮಗೆ ಶಿವನ ಯಥಾರ್ಥ ಜ್ಞಾನ ಸಿಗೋದು ಸ್ವಲ್ಪ ಕಷ್ಟ.
ಶಿವತತ್ವ ಹೊರತುಪಡಿಸಿ ಸ್ವತತ್ವ ಬಂದ್ಬಿಟ್ಟಿದೆ ಇಲ್ಲಿ.
ಸ್ವತತ್ವ ಬಂದ್ಬಿಟ್ಟಿದೆ. ಒರ್ಜಿನಾಲಿಟಿ ಅಂತ ಹೇಳ್ತೀವಲ್ಲ, ಒರಿಜಿನಲ್ ಶಿವತತ್ವ ನಿಮಗೆ ಸಿಗೋದು ಕಷ್ಟ. ನೀವು ಯಾವುದೇ ಪುಸ್ತಕಗಳು ತಗೊಳ್ಳಿ, ಯಾವುದೇ ಒಂದು ಗ್ರ್ಯಾಜುಯೇಷನ್ಗೆ ಹೋಗ್ರಿ, ಯೂನಿವರ್ಸಿಟಿಗೆ ಹೋಗಿ ಎಲ್ಲಿ ಹೋದ್ರೂ ಕೂಡ ಶಿವ ಅಂದರೆ ನಿಮಗೆ ಪಾರ್ವತಿಪತಿ ಶಿವ ಅಂತ ತೋರಿಸ್ತಾರೆ ಹೊರತು ನಿಮ್ಮನ್ನು ನಿರಾಕಾರ ತತ್ವ ಕರ್ಕೊಂಡೋಗಲ್ಲ. ಶಿವ ಅಂದರೆ ನಿರಾಕಾರನಪ್ಪ, ಅವನು ಜ್ಯೋತಿ ಸ್ವರೂಪನಪ್ಪ ಅಂತ ಹೇಳಿಬಿಟ್ಟು ಯಾರೂ ನಿಮಗೆ ಹೇಳಲಿಕ್ಕೆ ಬರೋದಿಲ್ಲ. ಅವರು ಮೊದಲು ಹೇಳೋದೇನು ಅಂತಂದರೆ ವ್ಯಕ್ತಿ ಶಿವನ ಹತ್ರ ಕರ್ಕೊಂಡೋಗ್ಬಿಟ್ಟು ನಿಮ್ಮನ್ನು ಬಿಟ್ಬಿಡ್ತಾರೆ. ಅದರಿಂದ ಹೊರ ಜಗತ್ತಿನಲ್ಲಿ ನಿಮಗೆ ಸಿಕ್ಕೋದಿಲ್ಲ. ಅದ್ರ ಬದಲು ನೀವು ಏನು ಮಾಡ್ಬೋದು ಅಂತಂದರೆ ಶರಣರ ವಚನಗಳನ್ನು ಶರಣ ಸಾಹಿತ್ಯ ಹಿಡ್ಕೋಬೋದು ಅಷ್ಟೇ. ಅದು ಶರಣ ಸಾಹಿತ್ಯದಲ್ಲಿ ನೀವು ವಚನಗಳನ್ನೇ ನೇರವಾಗಿ ಓದಬೇಕು, ಅದರ ಭಾಷಾಂತರ ಓದಬಾರ್ದು. ನಮ್ಮಲ್ಲೂ ಕೂಡ ಕೆಲವು ಪ್ರಕ್ಷುಬ್ಧ ಆಗಿದ್ದಾವೆ.
ಅಂದರೆ ಸಂಸ್ಕೃತದಲ್ಲಿರ್ತಕ್ಕಂಥ ಶ್ಲೋಕಗಳನ್ನು ಭಾಷಾಂತರ ಮಾಡಿದಾಗ ಹೇಗೆ ಅಪಭ್ರಂಶ ಆಗಿದೆಯೋ
ಹೇಗೆ ಮಾಡಿದ್ರೋ ಹಾಗೆ ಅಪಭ್ರಂಶ ಆಗಿದೆಯೋ ಹಾಗೆ ನಮ್ಮಲ್ಲೂ ಕೂಡ ಈ ವಚನಗಳನ್ನು ತರ್ಜುಮೆ ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಆ ಮಟ್ಟಕ್ಕೆ ಹೋಗಿ ಅರ್ಥ ಮಾಡ್ಕೊಳಕ್ಕಾಗಿಲ್ಲ, ಅನುಕೂಲ ತಕ್ಕಂತೆ ಮಾಡ್ಕೊಂಡು ಹೋಗ್ಬಿಟ್ಟಿದೆ.
ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಂಡಿದ್ದಾರೆ.
ಕೆಲವು ಉದಾಹರಣೆಗೆ ಹೇಳಬೇಕು ಅಂತಂತಂದರೆ, ಅಲ್ಲಮ ಪ್ರಭುಗಳು ವ್ಯಕ್ತಿ ಪೂಜೆ ಒಪ್ತಾರಾ?
ಇಲ್ಲ
ಒಪ್ಪಲ್ಲ. ಮೂರ್ತಿ ಪೂಜೆ ಒಪ್ತಾರಾ?
ಇಲ್ಲ.
ಒಪ್ಪಲ್ಲ. ಒಂದು ವಚನದಲ್ಲಿ, ಅಲ್ಲಮಪ್ರಭು ವಚನದಲ್ಲಿ ಹೇಳ್ತಾರೆ, ಮೂರು ಲೋಕದವರಿಗೆ BASAVANNA ನೇ ದೇವರು ಅಂತ ಒಂದು ವಚನ ಹೇಳ್ತದೆ. ಮೂರು ಲೋಕದವರಿಗೆ ಅಂದರೆ ಸ್ವರ್ಗ, ಮರ್ತ್ಯ, ಪಾತಾಳ, ಮೂರು ಲೋಕದವರಿಗೆ BASAVANNA ನೇ ದೇವರು ಅಂತ ಹೇಳ್ಬಿಟ್ಟು ಒಂದು ವಚನದಲ್ಲಿ ಅಲ್ಲಮಪ್ರಭು ಹೇಳ್ತಾರೆ. ಇದು ನಾವು ಒಪ್ಲಿಕ್ಕೆ ಸಾಧ್ಯನಾ?
ಇಲ್ಲ, ಯಾಕಂದರೆ ಮೂರ್ತಿ ಪೂಜೆನ ಅವ್ರು ಒಪ್ಪಿಲ್ಲ, ಅವರು
ಒಪ್ಲಿಕ್ಕೆ ಸಾಧ್ಯನಾ? ಒಪ್ಪಿಲ್ಲ. ಮೂರ್ತಿ ಪೂಜೆ ಒಪ್ಪಿಲ್ಲ, ವ್ಯಕ್ತಿ ಪೂಜೆ ಒಪ್ಪಿಲ್ಲ ಅಲ್ಲವ್ರ? ಅವ್ರು ಒಪ್ಪಿರೋದೇನು? ನಿರಾಕಾರ ತತ್ವ ಶಿವ. ಇಲ್ಲಿ ಮೂರು ಲೋಕದವರಿಗೆ BASAVANNA ನೇ ದೇವರು ಅಂತ ವಚನ ಬರೀಲಿಕ್ಕೆ ಸಾಧ್ಯನಾ? ಇಲ್ಲ. ಮತ್ತೆ ಅಲ್ಲಿ ಏನು ತಪ್ಪಾಗಿರ್ಬೋದು?
ಅಂದರೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಆ ಒಂದು ವಚನವನ್ನು
ಅಲ್ಲಿ ಏನು ಬರೆದ್ರು ಅಂತಂದರೆ, ಮೂರು ಲೋಕದವರಿಗೆ ಬಸವಣ್ಣ ನೇ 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 ದೀರ್ಘ ನೇ ಒತ್ತು, ಬಸವಣ್ಣನೇ ದೇವರು ಅಂತ ಪ್ರಿಂಟ್ ಆಗೋಯ್ತು.
ಹ್ಮ್ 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 ಅದು ವಾಸ್ತವ ಏನದು?
ಅವಾಗೇನಾಗೋಯ್ತು, ಬಸವಣ್ಣ ಮೂರು ಲೋಕದವರಿಗೆ ದೇವರು ಅಂತ ಹೇಳ್ಬಿಟ್ಟು ಅಲ್ಲಮ ಪ್ರಭುಗನೇ ಹೇಳಿದ್ದಾರೆ ಅಂತ ವಾದಕ್ಕೆ ಕೇಳಿದ್ರು ಕೆಲವರು.
ಅದಕ್ಕೆ
ನೀವೇನ್ರಿ ಬಸವಣ್ಣ ದೇವರಲ್ಲ ಅಂತ ಹೇಳ್ತೀರಾ? ಬಸವಣ್ಣ ದೇವರು ಅಂತ ಅನ್ನೋದಕ್ಕೆ ಸಾಕ್ಷಿ ಇದೆ ನಮ್ಮ ಹತ್ರ.
ಅಲ್ಲಮ ಪ್ರಭುಗಳ ವಚನ ಇದೆ.
ಅಲ್ಲಮ ಪ್ರಭು ಅಂತ ಜ್ಞಾನಿಗಳು ನೋಡ್ರಿ ಇಲ್ಲಿ ಬರೆದಿದ್ದಾರೆ ಅಂತಾರೆ.
ಹ್ಮ್ ಹ್ಮ್
ಮೂರು ಲೋಕದವರಿಗೆ ಬಸವಣ್ಣನೇ ದೇವರು ಅಂತ ಬರೆದವ್ರು ನೋಡ್ರಿ ಅಂತಾರೆ.
ಹ್ಮ್ ಹ್ಮ್
ಆವಾಗ ನಾವು ನೋಡಿದಾಗ ಒಂದು ಸ್ವಲ್ಪ ನಾವು ನಿರಾಕಾರ ತತ್ವದಲ್ಲಿ ಇರೋದ್ರಿಂದ ಅಲ್ಲಿ ಏನಾಯಿತು ಅಂದರೆ ಕಾಗುಣಿತ ತಪ್ಪಾಗಿದೆ.
ಹ್ಮ್ ಹಾಂ ಹಾಂ
ಮೂರು ಲೋಕದವರಿಗೆ ಬಸವಣ್ಣನೇ ದೇವರಲ್ಲ, ಬಸವಣ್ಣನ ನಾವು ಹೋಗ್ಬಿಟ್ಟು ನೇ ಆಗ್ಬಿಟ್ಟೈತೆ.
ಹ್ಮ್ ಬಸ್ ನೇ ಆಗಿದೆ. ಹಾಂ,
ಬಸವಣ್ಣನ ದೇವರು, ಬಸವಣ್ಣನ ದೇವರು ಯಾವುದು? ಲಿಂಗ.
ಬಸವಣ್ಣನ ದೇವರು ನಿರಾಕಾರ ಲಿಂಗ.
ಲಿಂಗ, ನಿರಾಕಾರ ಶಿವ, ನಿರಾಕಾರ ಲಿಂಗ.
ಹ್ಮ್
ನೋಡಿ, ಹೀಗೆ ನಮ್ಮಲ್ಲಿ ಭಾಷಾಂತರ ಮಾಡುವಂಥ ಸಂದರ್ಭದಲ್ಲಿ ನೀವು ಹೇಳಿದಾಗೆ ಅಲ್ಲಿ ಶ್ಲೋಕಗಳನ್ನು ಹೇಗೆ ಭಾಷಾಂತರ ಮಾಡುವಾಗ ತಪ್ಪು ಮಾಡಿದ್ರು ಹಾಗೆಯೇ ನಮ್ಮಲ್ಲೂ ಕೂಡ ಈ ವಚನಗಳನ್ನು ಭಾಷಾಂತರ ಮಾಡುವಂಥ ಸಂದರ್ಭದಲ್ಲಿ ಅಥವಾ ಅವರ ಸ್ವತಃ ಒಂದು ಪುಸ್ತಕ ಬರೆದು ಪ್ರಕಟಣೆ ಮಾಡಬೇಕು ಅನ್ನುವಂತಹ ಒಂದು ಹುಚ್ಚಿರ್ತದಲ್ಲ, ಒಂದು ಗೀಳಿರ್ತದಲ್ಲ, ಅದರಲ್ಲಿ ಹೋಗ್ಬಿಟ್ಟು ಮೂರು ಲೋಕದವರಿಗೆ ಬಸವಣ್ಣನ ದೇವರು ಅನ್ನೋ ಬದಲು ಬಸವಣ್ಣನೇ ದೇವರು ಅಂದರು.
ಹ್ಮ್ ಹ್ಮ್ ಹ್ಮ್
ಬಸವಣ್ಣನ ದೇವರು ಅಂತಂದರೆ ಲಿಂಗ ಆಗುತ್ತೆ, ನಿರಾಕಾರ ಶಿವ ಆಗುತ್ತೆ.
ನಿರಾಕಾರ ಶಿವ
ಬಸವಣ್ಣ ನೇ ನೇ ದೀರ್ಘ, ಬಸವಣ್ಣನೇ ದೇವರ.
ನೇ ಆದ ಕೂಡಲೇ ಬಸವಣ್ಣ ಅಂತ ಅಪಭ್ರಂಶ ಆಯ್ತದೆ
ಈ ರೀತಿಯ ಕೆಲವು ಅನೇಕ ದೋಷಗಳು ಕೂಡ ನಮ್ಮಲ್ಲೂ ಕೂಡ ಇದೆ.
ಆಗಿದೆ.
ಆದರೆ ಶಿವಜ್ಞಾನವನ್ನು ನೀವು ಯಥಾರ್ಥವಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತಂತಂದರೆ ವಚನಗಳನ್ನೇ ಅವಲಂಬಿಸಬೇಕು.
ವಚನಗಳನ್ನೇ ಯಥಾವತ್ತವಾಗಿ ಓದಬೇಕು, ಮತ್ತೆ ಅದನ್ನು ಭಾಷಾಂತರ ಮಾಡಿದ್ರೆ ಅಥವಾ ತರ್ಜುಮೆ ಮಾಡಿದ್ರೆ ಅದನ್ನು ಓದಬಾರ್ದು ಅಂತ ಹೇಳ್ತೀರ.
ಹೌದು, ಓದಿದ್ರೂ ಕೂಡ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಷ್ಟೆ.
ಆ ವಚನಕ್ಕೂ ಆ ವಿವರಣೆಗೂ ಇರ್ತಕ್ಕಂಥ ಸಾಮ್ಯತೆಯನ್ನು ನೋಡ್ಬೇಕಂತ ಹೇಳ್ತೀರಿ.
ಭಾಳ ನೋಡಿಕೊಂಡು ಸ್ವಲ್ಪ ಎಚ್ಚರಿಕೆಯಿಂದ ವಹಿಸಬೇಕು. ಇದು ಒಂದು. ಶಿವಜ್ಞಾನ ನಿಮಗೆ ಬೇಕು ಅಂತಂದರೆ ವಚನ ಸಾಹಿತ್ಯ, ವಚನಗಳು. ಅದು ಇಲ್ಲ ಅಂತಂತಂದರೆ ಇನ್ನು ನೀವು ಕೂತ್ಕೊಂಡು ಶಿವಯೋಗ ಮಾಡಬೇಕು. ಶಿವಯೋಗ ಮಾಡೋದ್ರಿಂದ ನಿಮಗೆ ಮೂರನೇ ಕಣ್ಣು ಅಂತಂದರೆ ನಿಮಗೆ ಥರ್ಡ್ I activate ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಥರ್ಡ್ I activate ಆದ ತಕ್ಷಣ ನಿಮ್ಮ ಮಸ್ತಕದಲ್ಲಿರುವ ವಿಶ್ವ
ಮಸ್ತಕ ತೆರೆದುಕೊಳ್ಳುತ್ತೆ.
ಪುಸ್ತಕ ತೆರೆದುಕೊಳ್ತದೆ. ಅಥವಾ ಕುಂಡಲಿನಿ ಶಕ್ತಿಯನ್ನು ನೀವು ಜಾಗೃತಿ ಮಾಡ್ಕೋಬೋದು.
ಹ್ಮ್
ಶಿವಯೋಗದ ಮುಖಾಂತರ ಕುಂಡಲಿನಿ ಶಕ್ತಿಯನ್ನು ಕೂಡ ನೀವು ಜಾಗೃತಿ ಮಾಡ್ಕೋಬೋದು. ಆವಾಗ ನಿಮಗೆ ತಾನಾಗೆ ಈ ಲೌಕಿಕ ಜಗತ್ತಿನ ಪುಸ್ತಕಗಳ ಸಹಾಯನೇ ಇಲ್ಲದೆ, ಯಾವುದೇ ಒಂದು ಗುರುವಿನ ಸಹಾಯನೂ ಇಲ್ಲದೆ ನೀವೇ ಸ್ವಯಂ ಗುರು ಆಗ್ತೀರ.
ಹ್ಮ್ ಹ್ಮ್
ಬಸವಣ್ಣನವರು ಅದೇ ಆಗಿದ್ದು. ಬಸವಣ್ಣನವರಿಗೆ ಯಾರು ಗುರುಗಳಿಲ್ಲ, ಅವರೇ ಬಸವಣ್ಣನವರೇ ಸ್ವಯಂ ಗುರು.
ಹ್ಮ್
ಅವರು ಶಿವನನ್ನೇ ಗುರುವಾಗಿ ಪಡ್ಕೊಂಡ್ರು. ಶಿವನನ್ನೇ ಅವರು ಗುರುವಾಗಿ ಪಡ್ಕೊಂಡ್ರು. ಅಲ್ಲಿ ಒಂದು ಕಡೆ ವಚನದಲ್ಲಿ ಹೇಳ್ತಾರೆ, ಎನ್ನ ಗುರು ಪರಮಗುರು ನೀವೇ ಕಂಡಯ್ಯ, ಎನ್ನ ಅಂತರಂಗದ ಜ್ಯೋತಿ ನೀವೇ ಕಂಡಯ್ಯ ಅಂತ ಹೇಳ್ತಾರೆ.
ಹ್ಮ್
ಇನ್ನೊಂದು ಕಡೆ ಹೇಳ್ತಾರೆ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ ಅಂತ ಹೇಳ್ತಾರೆ.
ಹ್ಮ್.
ಬಸವಣ್ಣನವರು ಹೊರಗಡೆ ಗುರುವನ್ನು ಹುಡ್ಕೊಳ್ಳಿಲ್ಲ, ಅವರು ಶಿವನನ್ನೇ ಗುರುವಾಗಿ ಪಡ್ಕೊಂಡ್ರು.
ಶಿವನನ್ನೇ.
ಅವರ ಅರಿವನ್ನು ಜಾಗೃತ ಮಾಡ್ಕೊಂಡ್ರು, ಅವರ ಅರಿವೇ ಗುರುವಾಯಿತು. ಅದೇ ಹೇಳ್ತಾರೆ ಬಸವಣ್ಣ, ನಿನ್ನ ಅರಿವೇ ನಿನಗೆ ಗುರುವಾಗುತ್ತೆ ಅಂತ ಹೇಳ್ತಾರೆ.
ಹ್ಮ್. ಹೌದು,
ನೀನು ಶಿವನನ್ನು ನಂಬು, ನಿನ್ನ ಅರಿವೇ ಗುರುವಾಗಿ ಆ ಗುರುವೇ ನಿನ್ನನ್ನು ಲೀಡ್ ಮಾಡುತ್ತೆ.
ಹೇಗೆ ಮುಂದಾಗಬೇಕು ಅಂತ.
ಹೆಂಗೆ ಮುಂದೆ ಹೋಗಬೇಕು ಅಂದ್ರೆ ಅದೇ ನಿನಗೆ ಮಾರ್ಗದರ್ಶನ ಕೊಡ್ತದೆ ಅನ್ನುವಂಥದ್ದನ್ನು ಹೇಳಿದ್ರು. ಅದರಿಂದ ಇಲ್ಲಿ ಎರಡು ಮಾರ್ಗದಲ್ಲಿ ನಾವು ಶಿವತತ್ವವನ್ನು ತಿಳ್ಕೊಳ್ಬೋದು. ಒಂದು ವಚನ ಸಾಹಿತ್ಯವನ್ನು ಕರೆಕ್ಟಾಗಿ ಓದಬೇಕು, ಇಲ್ಲ ಅಂತಂದರೆ ಧ್ಯಾನವನ್ನು ಮಾಡಬೇಕು, ಶಿವಯೋಗ ಮಾಡಬೇಕು.
ಹಂಗಾರೆ ಇದು ಶರಣರ ದೃಷ್ಟಿಯಲ್ಲಿ ನಿಜವಾದ ಜ್ಞಾನ ಶಿವಜ್ಞಾನ ಅಂತ ಹೇಳಿದೆ.
ಇವೆರಡರಲ್ಲಿ ನೀವು ತಿಳ್ಕೊಬೋದು ಶಿವಜ್ಞಾನ.
ಇದಕ್ಕೆ ಸಂಬಂಧಪಟ್ಟಂತೆ ಶಿವಜ್ಞಾನವೇ ಶ್ರೇಷ್ಠ ಅನ್ನೋದಕ್ಕೆ ಯಾವ್ದಾದ್ರು ವಚನಗಳಿದಾವ?
ವಚನಗಳು ಅದ್ಭುತವಾಗಿ ಅಕ್ಕ ಹೇಳ್ತಾರೆ, ಶಿವಜ್ಞಾನವೆಲ್ಲ ಇದು ಅಲ್ಲದ್ದೆಲ್ಲವೂ ಕೂಡ ಅಜ್ಞಾನ ಅಂತ ಹೇಳ್ತಾರೆ. ಇಲ್ಲಿ ಅಲಮಪ್ರಭುಗಳು ಒಂದು ಹೇಳ್ತಾರೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವೆಲ್ಲವೂ ಕೂಡ ಜಗತ್ತಿಗಿಕ್ಕಿದ ವಿಧಿ. ನಿನ್ನೊಡವೆ ಎಂಬುದು ಜ್ಞಾನರತ್ನ, ಅಂದರೆ ಶಿವಜ್ಞಾನ.
ಶಿವಜ್ಞಾನವೇ ಒಡವೆ.
ನಿನ್ನೊಡವೆ ಎಂಬುದು ಜ್ಞಾನರತ್ನ ಕಾಣ, ಇಂತಪ್ಪ ಒಡವೆಯನ್ನು ನೀನು ಧರಿಸಿದೆಯಾದೊಡೆ ಇನ್ನು ನಿನಗಿಂತ ಸಿರಿವಂತರಿಲ್ಲ ಕಾಣ. ಅಂದರೆ ಶಿವಜ್ಞಾನಕ್ಕಂಥ ಸಂಪತ್ತು ಮತ್ತೊಂದಿಲ್ಲ, ಶಿವಜ್ಞಾನಕ್ಕಂಥ ಜ್ಞಾನ ಮತ್ತೊಂದಿಲ್ಲ, ಅದಕ್ಕೂ ಅಂತ ದೊಡ್ಡ ಶ್ರೀಮಂತಿಗೆ ಮತ್ತೊಂದಿಲ್ಲ ಎಂಬುದಾಗಿ ಅಲ್ಲಮಪ್ರಭುಗಳು ಸಾಬೀತು ಮಾಡ್ತಾರೆ.
ಮತ್ತೊಂದಿಲ್ಲ.
ಇನ್ನೊಂದು ಕಡೆ ನೋಡಿ, ಮನುಷ್ಯನಿಗೆ ಎಲ್ಲ ಜ್ಞಾನ ಇದೆ, ಶ್ವಾನ ಜ್ಞಾನ ಇದೆ. ಒಂದು ನಾಯಿಯನ್ನು ತಗೊಂಡು ಬಂದು ಅದನ್ನು ಪಳಗಿಸಿ ಅವನಿಗೆ ಉಪಯೋಗಕ್ಕೆ ಬರುವಂತೆ ಒಂದು ನಾಯಿಯನ್ನು ಬಳಸ್ಕೊಳ್ತಾನೆ.
ಪಳಗಿಸೋದು.
ಹೆಂಗೆ ಅಂತಂದರೆ, ಇವಾಗ ಇಂಟೆಲಿಜೆನ್ಸಿ ಇದೆಯಲ್ಲ, ಈಗ ಅಪರಾಧ ವಿಭಾಗ, ಪೊಲೀಸ್ನಲ್ಲಿ ಅಪರಾಧ ವಿಭಾಗ ಇದೆ.
ಹೌದು
ಅಪರಾಧ ವಿಭಾಗದಲ್ಲಿ ಒಂದು ಶ್ವಾನ ದಳ ಅಂತ ಇರ್ತದೆ.
ಹೌದೌದು.
ಆ ಶ್ವಾನ ದಳದಲ್ಲಿ ನಾಯಿಗಳನ್ನ ಕರ್ಕೊಂಡು ಬಂದು ಆ ಶ್ವಾನ ದಳದ ಇವ್ರನ್ನ ಹಿಡ್ಕೊಳ್ಳೋ ಕ್ರೈಮ್ ಮಾಡ್ತಾರಲ್ಲ, ಅಪರಾಧಿಗಳನ್ನು ಹಿಡಿಲಿಕ್ಕೆ ಶ್ವಾನಗಳನ್ನು ಬಳಸ್ಕೊಳ್ತಾರೆ.
ಕ್ರೈಮ್ ಮಾಡಿದವರಿಗೆ ಪತ್ತೆ ಹಚ್ಚಿ
ಅದು ಮನುಷ್ಯನ ವಾಸನೆಯನ್ನು ಹಿಡ್ಕೊಳ್ಳುತ್ತೆ. ಯಾರು ಬಂದು ಏನು ಕಳತನ ಮಾಡಿರ್ತಾನಲ್ಲ, ಅಲ್ಲಿ ಬಂದು ನಾಯಿನ ಕರ್ಕೊಂಡು ಹೋಗ್ತಾರೆ. ಆ ನಾಯಿ ಏನು ಮಾಡ್ತದೆ ಅಂದರೆ, ಅಲ್ಲಿ ಯಾವ ವ್ಯಕ್ತಿ ಬಂದು ಕಳತನ ಮಾಡಿದ್ನಲ್ಲ ಅಥವಾ ಅಲ್ಲಿ ಏನು ಕೃತ್ಯ ಮಾಡಿದ್ನಲ್ಲ, ಅದರ ಅವನ ವಾಸನೆಯನ್ನು ತಗೊಳುತ್ತೆ. ವಾಸನೆಯನ್ನು ತಗೊಂಡ್ಮೇಲೆ ಆ ಕೃತ್ಯ ಮಾಡಿರ್ತಕ್ಕಂಥವನು 1,000 ಜನಗಳ ಮಧ್ಯದಲ್ಲಿ ಇದ್ರೂ ಕೂಡ ಅವನನ್ನೇ ಹುಡ್ಕೊಂಡೋಗಿ ಇವನೇ ಅವನು ಅಂತ ತೋರಿಸ್ತದೆ ಅದು.
ಪತ್ತೆ ಹಚ್ಚುತ್ತೆ.
ಈ ರೀತಿ ಮನುಷ್ಯ ಒಂದು ನಾಯಿಯನ್ನು ಪಳಗಿಸಿ ಆ ನಾಯಿಯನ್ನು ತನ್ನ ಒಂದು ಸ್ವಾಧೀನಕ್ಕೆ ತಗೊಂಡು ಅದರಿಂದ ಪ್ರಯೋಜನ ಪಡ್ಕೊಳ್ಳುವಂಥ ಜ್ಞಾನ ಇದೆ. ಆಮೇಲೆ ಗಜಜ್ಞಾನ ಇದೆ ಇವನಿಗೆ, ಮನುಷ್ಯನಿಗೆ.
ಆನೆಯನ್ನು ಪಳಗಿಸೋದು.
ಅಂಥ ಆ ದೊಡ್ಡ ಆನೆ ಅವನ ಸೊಂಡಲ್ದಷ್ಟೂ ಇಲ್ಲ ಇವನು. ಅಂಥ ಆನೆ ತೊಗೊಂಡು ಬಂದು ಅದನ್ನು ಪಳಗಿಸಿ ಅದರ ಕೈಲಿ ಇವನು ಕೆಲಸ ಮಾಡಿಸ್ಕೊಂಡು ಇವನು ಉಪಯೋಗಕ್ಕೆ ಅದನ್ನು ಪಡ್ಕೊಳ್ಳುವಂತಹ ಆ ಗಜಜ್ಞಾನನೂ ಇದೆ. ಇನ್ನು ಕುಕ್ಕುಟ ಜ್ಞಾನ,
ಕೋಳಿ.
ಕೋಳಿಗಳನ್ನು ಮತ್ತು ಪ್ರಾಣಿ ಪಕ್ಷಿಗಳನ್ನು ಕೂಡ ಇವನು ಬಳಸ್ಕೊಳ್ಳುವಂಥ ಜ್ಞಾನ ಎಲ್ಲವೂ ಇದೆ. ಆದರೆ ಇವನಿಗೆ ಆ ದೈವಜ್ಞಾನ ಇಲ್ಲ, ಅಂದರೆ ಶಿವಜ್ಞಾನ ಇಲ್ಲ. ಆದ್ದರಿಂದ ಏನೇ ಜ್ಞಾನ ಇದ್ರೂ ಕೂಡ ಶಿವಜ್ಞಾನ ಇಲ್ಲದೆ ಇರೋದ್ರಿಂದ ಇವನು ಅಜ್ಞಾನಿ ಅಂತಲೇ ನಾವು ಪರಿಗಣಿಸ್ತೀವಿ ಅಂತ ಅಂದ್ಬಿಟ್ಟು ನಮ್ಮ ಶರಣರು ಅಜ್ಞಾನಿ ಅಂತಲೇ ಹೇಳ್ಬಿಟ್ಟು ಬಸವಣ್ಣವರು ಅಂತಾರೆ. ಇನ್ನೊಂದು ಕಡೆ ಶಿವಜ್ಞಾನಕ್ಕೆ ಎಷ್ಟು ಮಹತ್ವ ಕೊಡ್ತಾರೆ ನಮ್ಮ ಸರ್ವಜ್ಞ ಮೂರ್ತಿ ಅಂತಂತಂದರೆ, ಒಂದು ವಚನದಲ್ಲಿ ಹೇಳ್ತಾರೆ, ಅವರ ಒಂದು ವಚನದಲ್ಲಿ ಹೇಳ್ತಾರೆ, ಅಕ್ಕರವು ಲೇಖಕ್ಕೆ ತರ್ಕ ತಾ ವಾದಕ್ಕೆ ಮಿಕ್ಕ ಓದುಗಳು ತಿರುಪೆಗೆ ಮೋಕ್ಷಕ್ಕೆ ಎರಡಕ್ಷರವೇ ಸಾಕು ಸರ್ವಜ್ಞ. ಅಕ್ಕರವು ಲೇಖಕ್ಕೆ ಅಂದರೆ ನಿನಗೆ ನೀವು ದೊಡ್ಡ ವಿದ್ಯಾವಂತನ ಆಗಿದ್ದಾನೆ ಅಂತಂದರೆ ಅವನಿಗೆ ಓದು ಬರ ಬರ್ತದೆ ಅಂತ ಆಯ್ತು ಅಷ್ಟೇ. ಅಕ್ಕರವು ಲೇಖಕ್ಕೆ ಅಂದರೆ ಬರೆಯೋಕ್ಕೆ ಓದೋಕ್ಕೆ ಬರುತ್ತೆ ಅಂತ ಆಯಿತು. ತರ್ಕತ ವಾದಕ್ಕೆ ಅವನಿಗೆ ಇನ್ನೂ ಒಂದು ಸ್ವಲ್ಪ ಪಾಂಡಿತ್ಯ ಇದೆ, ಇನ್ನೊಂದಷ್ಟು ಜ್ಞಾನ ಇದೆ ಅಂತಂದರೆ ಅವನು ತರ್ಕ ಮಾಡ್ಬೋದಷ್ಟೇ. ತರ್ಕತ ವಾದಕ್ಕೆ ಮಿಕ್ಕ ಓದುಗಳು ತಿರುಪೆಗೆ, ಇನ್ನು ಅದಕ್ಕೂ ಅಂತ ಹೆಚ್ಚು ತಿಳ್ಕೊಂಡವನೇ ಅಂತಂತಂದರೆ ಆ ಓದನ್ನೆಲ್ಲ ಅವನು ಹೊಟ್ಟೆಪಾಡಿಗೆ ಬಳಸ್ಕೊತಾ ಇದ್ದಾನೆ. ಈಗ ತುಂಬ ಜನ ಸಿಕ್ಕಾಪಟ್ಟೆ ಓದ್ತಾರೆ, ಓದ್ಬಿಟ್ಟು ಅವರು ಅಮೇರಿಕಾ ಹೋಗ್ತಾರೆ, ಇಂಗ್ಲೆಂಡ್ ಹೋಗ್ತಾರೆ, ಜರ್ಮನ್ ಹೋಗ್ತಾರೆ, ಜಪಾನ್ಗೆ ಹೋಗ್ತಾರೆ, ಹಲವರ ಯಾವುದಕ್ಕೂ ಹೋಗ್ತಾರೆ.
ಹೌದು,
ಏನಕ್ಕೆ ಹೋಗ್ತಾರೆ? ಹೊಟ್ಟೆಪಾಡಿಗೆ ಹೋಗಿರೋದವರು, ಬೇರೆ ಏನಕ್ಕೂ ಹೋಗಿಲ್ಲ.
ಅವ್ರ ಹೊಟ್ಟೆಪಾಡಿಗೆ.
ಅವರು ಓದಿರ್ತಕ್ಕಂಥ ವಿದ್ಯೆಗಳು ಅವ್ರದ್ದು ತೊಗೊಂಡು ಎಲ್ಲ ಸರ್ಟಿಫಿಕೇಟ್ಗಳನ್ನ ತೊಗೊಂಡು ಎಲ್ಲೋದ್ರು ಅಂತಂದರೆ ಹೊಟ್ಟೆಪಾಡಿಗೆ ಹೋದರು. ಎಲ್ಲೋದ್ರು, ಎಲ್ಲೋ ಹೋದರು, ಯಾವುದೋ ದೇಶದಲ್ಲೋ. ಏನಕ್ಕೆ ಹೋದ್ರು? ಹೊಟ್ಟೆಪಾಡಿಗೆ ಹೋದ್ರು, ಹೊಟ್ಟೆ ಅಲ್ಲಿ ಜೀವನ ಮಾಡೋಕೆ ಹೋದರು. ಮಿಕ್ಕ ಓದುಗಳು ತಿರುಪೆಗೆ, ತಿರುಪೆಗೆ ಅಂದರೆ ಹೊಟ್ಟೆಪಾಡಿಗೆ. ಆದರೆ ಮೋಕ್ಷಕ್ಕೆ ಎರಡಕ್ಷರವೇ ಸಾಕು ಸರ್ವಜ್ಞ.
ಶಿವಜ್ಞಾನ
ಶಿವ ಶಿವ ಅನ್ನುವಂತಹ ಎರಡು ಅಕ್ಷರ ಜ್ಞಾನವು ಮುಕ್ತಿ, ನಮ್ಮ ಮುಕ್ತಿಗೆ ಜ್ಞಾನ ಅದೊಂದೇ.
ಜ್ಞಾನ
ಆ ಶಿವನನ್ನು ತಿಳ್ಕೊಂಡಂಥ ಎರಡಕ್ಷರವೇ ಸಾಕು ಸರ್ವಜ್ಞ ಅಂತಂತಾರೆ. ನಮಗೆ ಇದು ಎಲ್ಲವನ್ನು ಬಿಟ್ಟು ಹೋಗುವಂಥದ್ದು, ಈ ಜ್ಞಾನಗಳೆಲ್ಲವನ್ನು ಬಿಟ್ಟು ಹೋಗುವಂಥದ್ದು. ಜ್ಞಾನ ಇವ್ಯಾವ ನಮ್ಮ ಕೆಲಸಕ್ಕೆ ಬರಲ್ಲ. ಆದರೆ ಮನುಷ್ಯನ ಪವಿತ್ರವಾದಂಥ ಹುಟ್ಟು, ಆ ಹುಟ್ಟಿನ ಉದ್ದೇಶ ಏನು ಅಂದರೆ ಮೋಕ್ಷ. ಮೋಕ್ಷ ಜ್ಞಾನವೇ ಇಲ್ಲದ ಮೇಲೆ ನೀನು ವಿದ್ಯೆ ಕಟ್ಕೊಂಡು ಏನು ಮಾಡ್ತೀರಿ?
ಪ್ರಯೋಜನ ಇಲ್ಲ, ಪ್ರಯೋಜನ ಇಲ್ಲ.
ನೀನು ಎಲ್ಲ ಕಲ್ತ್ಕೊಂಡೆ, ಎಲ್ಲ ಮಾಡಿದೆ, ಆದರೆ ಮರು ಹುಟ್ಟು ಹುಟ್ತೀಯಲ್ಲ ನೆಕ್ಸ್ಟು, ನಿನಗೆ ಮೋಕ್ಷ ಜ್ಞಾನವೇ ಇಲ್ವಲ್ಲ. ಸರ್ವಜ್ಞ ಎಷ್ಟು ಚೆನ್ನಾಗಿ ತ್ರಿಪದಿನಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ, ನಿನಗೆ ಮೋಕ್ಷ ಜ್ಞಾನವೇ ಇಲ್ಲ, ನಿನಗೆ ಮೋಕ್ಷ ಕೊಡುವಂಥವ್ರು ಯಾರಂತಲೇ ಗೊತ್ತಿಲ್ಲ.
ಹೌದು,
ಮೋಕ್ಷ ಕೊಡುವಂಥ ನಿನ್ನನ್ನು ಇಲ್ಲಿಂದ ಬಿಡುಗಡೆಗೊಳಿಸಿ ನಿನಗೆ ಮೋಕ್ಷ ಕೊಡುವಂಥ ಶಿವಜ್ಞಾನನೇ ಇಲ್ಲ. ಅದರಿಂದ ನಿನಗೆ ಎರಡು ಅಕ್ಷರ ಜ್ಞಾನವೇ ಇಲ್ದಿದ್ರಿಂದ ನೀನೊಬ್ಬ ಅಜ್ಞಾನಿ.
ಅಜ್ಞಾನಿ ಅಂತ,
ನೀನು ಏನೇ ಜ್ಞಾನಿ ಆಗಿದ್ರೂ ಕೂಡ ನೀನೊಬ್ಬ ಅಜ್ಞಾನಿ.
ಅಜ್ಞಾನಿ.
ಅಂದರೆ ನಿನಗೆ ಜ್ಞಾನ ಯಾವುದು ಅಂದರೆ ಮೋಕ್ಷದ ಜ್ಞಾನ. ಮೋಕ್ಷದ ಜ್ಞಾನ ಯಾವುದು? ಶಿವಜ್ಞಾನ. ಆ ಶಿವಜ್ಞಾನಕ್ಕೆ ಎರಡಕ್ಷರ, ಶಿವ ಅಂತಕ್ಕಂಥ ಎರಡಕ್ಷರದ ಅರ್ಥ ನಿನಗೆ ಗೊತ್ತಿಲ್ಲ ಅಂತಂದರೆ, ಆ ಶಿವಜ್ಞಾನ ನಿನಗೆ ಗೊತ್ತಿಲ್ಲ ಅಂತಂದರೆ, ನಿನಗೆ ಎಷ್ಟೇ ದೊಡ್ಡ ವಿದ್ಯಾವಂತ ಆಗಿದ್ದು ಜ್ಞಾನವಂತರಾಗಿದ್ರು ನೀನೊಬ್ಬ ವೇಸ್ಟ್ ಅನ್ನೋ ರೀತಿಯಲ್ಲಿ ಆ ಶಿವಜ್ಞಾನದ ಮಹಿಮೆ ಬಗ್ಗೆ ಹೇಳ್ಕೊಂಡು ಹೋಗ್ತಾರೆ.
ನೀನು ವಿದ್ಯಾವಂತರಾದರೆ ಅಜ್ಞಾನಿನೇ, ಅಜ್ಞಾನಿ ಅಜ್ಞಾನಿ. ಹಾಂ,
ಇನ್ನು ನಮ್ಮ ಅಕ್ಕಮಹಾದೇವಿ ಹೇಳ್ತಾಳೆ, ಮರವಿದ್ದು ಫಲವೇನು ನೆರಳಿಲ್ಲ ದನಕ್ಕ, ಹಸುವಿದ್ದು ಫಲವೇನು ಹಾಲು ಮೊಸರೇ ಇಲ್ಲ ಅಂದರೆ. ಹಸ ಕಟ್ಕೊಂಡು ಏನು ಮಾಡ್ತೀರಾ?
ಏನು ಪ್ರಯೋಜನ ಇಲ್ಲ.
ಹಾಲು ಕೊಡಲ್ಲ, ಏನು ಕೊಡಲ್ಲ ಅಂತಂದರೆ ಹಸು ಕಟ್ಕೊಂಡು ಏನು ಮಾಡ್ತೀರಾ? ಇನ್ನು ದನವಿದ್ದು ಫಲವೇನು, ದಯೆ ಇರಬೇಕಲ್ಲ, ಕರುಣೆ ಇರಬೇಕಲ್ಲ. ಒಬ್ರಿಗೆ ದಾನ ಮಾಡಲಿಲ್ಲ, ಒಬ್ರು ಧರ್ಮ ಮಾಡಲಿಲ್ಲ ಅಂತಂದರೆ ಧನಿಕನಾಗಿದ್ದೇನು ಪ್ರಯೋಜನ?
ದುಡ್ಡಿದ್ದೇನು ಪ್ರಯೋಜನ?
ರೂಪ ಇದ್ದೇನು ಪ್ರಯೋಜನ? ಅವರಿಗೆ ಒಳ್ಳೆಯ ಗುಣನೇ ಇಲ್ಲ, ಸದ್ಗುಣನೇ ಇಲ್ಲ.
ಗುಣ ಇಲ್ಲ.
ಸದ್ಗುಣ ಇಲ್ದವ್ರಿಗೆ ರೂಪ ಇದ್ದೇನು ಫಲ? ನಾನಿದ್ದು ಫಲವೇನು ಹೇ ಪರಮಾತ್ಮ ನಿರಾಕಾರ ಶಿವ, ನಾನಿದ್ದು ಫಲವೇನು ನಿನ್ನ ಜ್ಞಾನವಿಲ್ಲದ ಮೇಲೆ,
ಭೂಮಿ ಮೇಲೆ ನಿನ್ನ ಜ್ಞಾನವನ್ನು ಪಡೆದೇ ಇರ್ತಕ್ಕಂಥವ್ರು
ನಿನ್ನ ಜ್ಞಾನವೇ ಇಲ್ಲದ ಮೇಲೆ ಚನ್ನಮಲ್ಲಿಕಾರ್ಜುನ, ನಿನ್ನ ಜ್ಞಾನವೇ ನನಗಿಲ್ಲದ ಮೇಲೆ ನಾನಿದ್ದೇನಪ್ಪ ಪ್ರಯೋಜನ?
ನಾನು ಅಜ್ಞಾನಿ,
ಅಂದರೆ ಇಲ್ಲಿ ಶಿವಜ್ಞಾನ ಎಷ್ಟು ಮುಖ್ಯ ಅಂತಂದರೆ, ಶಿವಜ್ಞಾನ ಇಲ್ಲದ ಮೇಲೆ ಭೂಮಿ ಮೇಲೆ ಇರೋಕೆ ಲಾಯಕ್ಕಿಲ್ಲ ಅಂತ. ಈ ನರಜನ್ಮನೇ ಸಾರ್ಥಕ ಇಲ್ಲ. ಈ ನರಜನ್ಮ ಸಾರ್ಥಕ ಆಗಬೇಕು ಅಂದರೆ ಶಿವನ ಎರಡು ಅಕ್ಷರದ ಮಹಿಮೆ, ಶಿವಜ್ಞಾನ ಅತ್ಯಂತ ಅವಶ್ಯಕ ಅಂತಕ್ಕಂಥದ್ದನ್ನು ಅಕ್ಕಮಹಾದೇವಿ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಜೇಡದಾಸಿಮನವ್ರು ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ವಾಯು ನಿಮ್ಮ ದಾನ, ಸಾಗರವೆಲ್ಲ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಎಲ್ಲವನ್ನು ಉಂಡು. ಅಂದರೆ ನಿಮ್ಮ ದಾನವನ್ನುಂಡು.
ನಿನ್ನವನು
ಹೇ ಶಿವ, ನೀನು ನೋಡು, ಈ ಭೂಮಿ ಇಳೆ ನಿಮ್ಮ ದಾನ ಅಂದರೆ ಭೂಮಿ ನಿಂದು, ಈ ಭೂಮಿ ಮೇಲೆ ಬರ್ತಕ್ಕಂಥ ಬೆಳೆ ನಿಂದು, ಸುಳಿದು ಸೂಸುವ ವಾಯು ನಿನ್ನದು, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಈ ಕುನ್ನಿಗಳೇನೆಂಬೆ.
ಬೆಳೆ ನಿಂದು.
ನಿನ್ ಯಾರು ಅಂತಲೇ ಗೊತ್ತಿಲ್ಲ ಇವರಿಗೆ, ಎಲ್ಲ ಬಳಸ್ಕೋತಾ ಇದ್ದಾರೆ, ಬೇರೆ ಎಲ್ಲ ಬಳಸ್ಕೋತಾ ಇದ್ದಾರೆ.
ಶಿವ ನೀನು ಕೊಟ್ಟಿದ್ದನ್ನೆಲ್ಲ ಬಳಸ್ಕೊಂಡು ನಾನು ಬೇರೆಯವ್ರಿಗೆ ಹೊಗಳೋದ್ರಲ್ಲಿ ಅರ್ಥ ಇಲ್ಲ ಅಂತ.
ಇವಾಗ ಬಿತ್ತನೆ ಬೀಜ ಕೊಟ್ಟವನು ನೀನು, ರೈತನ ಸಹಾಯಕ್ಕೆ ಎತ್ತನ್ನು ಕೊಟ್ಟವನು ನೀನು. ನಾವ್ಯಾರನ್ನ ಬಿತ್ತನೆ ಬೀಜ ತಂದಿದ್ವಾ? ಎಲ್ಲ ಈ ಭೂಲೋಕದಲ್ಲಿ ಹುಟ್ಟು ಹೋದವರೆಲ್ಲರೂ ಕೂಡ ಬರೀ ಕೈಲಿ ಬಂದು ಬರೀ ಕೈಲಿ ಹೋದವರೇ. ಹಣ್ಣನ್ನು ಇಟ್ಟೊಂದು ದೇವರು, ಬಿತ್ತನೆ ಬೀಜ ಇಟ್ಟೊಂದು ದೇವರು, ವಿಧ ವಿಧವಾದಂತಹ ತರಕಾರಿಗಳನ್ನ ಇಟ್ಟೊಂದು ದೇವರು, ಫಸಲುಗಳನ್ನ ಇಟ್ಟವನು ದೇವರು ಅಲ್ವಾ? ಅದನ್ನೆಲ್ಲ ಉಂಡ್ವೆ ನಾವು, ಉಂಡ್ವಿ, ಅವನ ಗಾಳಿಯನ್ನು ಕುಡಿದ್ವಿ, ಅವನ ನೀರನ್ನು ಕುಡಿದ್ವಿ, ಅವನ ಭೂಮಿ ಮೇಲೆ ಬದುಕಿದ್ವಿ.
ಅದನ್ನೆಲ್ಲ ಉಂಡು ಪರರನ್ನ ನಾನು ಹೊಗಳ್ತೀನಿ ಅಂತ ಅಂದ್ರೆ
ಇಷ್ಟೆಲ್ಲ ಉಂಡು ನಾವು, ಇಷ್ಟೆಲ್ಲ ಉಂಡ್ಬಿಟ್ಟು ನಾವು thanks ಹೇಳಕ್ಕೆ ಎಲ್ಲಿ ಹೋಗ್ತೀವಿ ಗೊತ್ತಾ? ಬೆಟ್ಟ ಹತ್ಕೊಂಡು ಹೋಗ್ತೀವಿ, ಬೆಟ್ಟ ಹತ್ಕೊಂಡು ಹೋಗ್ತೀವಿ, ಟೂರ್ ಹೋಗ್ತೀವಿ. ಆ ಕಾಡಲ್ಲೊಂದು ದೇವ್ರೈತೆ ಅಂತ ನಡಿ ಅಂತೀವಿ, ಇಲ್ಲೊಂದು ಐತೆ, ಅಲ್ಲಿ ಕಡಲ ತೀರದಲ್ಲೊಂದು ಐತಂತೆ, ಆ ಬೆಟ್ಟದ ಗುಡ್ಡದ ತಪ್ಪಲ ಕೆಳಗಡೆ ಇನ್ನೊಂದು ಪಕ್ಕದಲ್ಲಿ ಬಲಕ್ಕೆ ತಗೊಂಡ್ರೆ ಅಲ್ಲೊಂದು ತಿರುವು ಸಿಗ್ದಲ್ಲಿ ಇನ್ನೊಂದು ತಿರುವು ಅಲ್ಲೊಂದು ದೇವ್ರೈತೆ. Thanks ಹೇಳಕ್ಕೆ ಅಲ್ಲಿಗೆ ಹೋಗ್ತಾರೆ. ತಿಂದಿದ್ದು ಇವ್ರಿಗೆ ಗೊತ್ತೇ ಇಲ್ಲ, ಯಾರು ತಿಂದ್ವಿ ಯಾರು ಉಂಡ್ವಿ ಅನ್ನೋದು ಗೊತ್ತೇ ಇಲ್ಲ. ಇಲ್ಲಿ ಹೆಂಗೆ ಅಂತಂತಂದರೆ, ಒಂದು 25-30 ವರ್ಷ ಒಂದು ಮನೆಯಲ್ಲಿ ನಾವು ಲೀಸ್ಗಿರ್ತೀವಿ ಅಥವಾ ಬಾಡಿಗೆಗಿರ್ತೀವಿ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಮನೆ ಇದೆ.
ಆದರೆ ಒಂದಿನ ನಾವು ಎಲ್ಲೋ ಕೇಳ್ತೀವಿ, ಯಾರೋ ಒಬ್ರು ಕೇಳ್ತಾರೆ ನಿಮಗೆ, ಎಲ್ಲಿದ್ದೀರಪ್ಪ ಇಂಥ ದಿನ ಇದ್ದೀರಾ, ಎಷ್ಟು ವರ್ಷದಿಂದ ಇದ್ದೀರಾ? 25 ವರ್ಷದಿಂದ ಇದ್ದೀರಾ ಅಂತ ಹೇಳ್ತೀರಾ. 25 ವರ್ಷದಿಂದ ಒಂದೇ ಮನೇಲಿ ಇದ್ದೀರಾ? ಹ್ಞೂ, ಒಂದೇ ಮನೇಲಿದ್ದೀವಿ. ಹಂಗಾರೆ ಅವ್ರು ಯಾರೋ ಓನರ್ ತುಂಬ ಒಳ್ಳೆಯವ್ರು ಇರ್ಬೇಕು ನಿಮಗೆ, ತುಂಬ ಅಡ್ಜಸ್ಟ್ ಆಗಿರ್ಬೇಕು ನಿಮಗೆ ಅಂತ ನಿಮ್ಗೆ ಕೇಳ್ತಾರೆ. ಆವಾಗ ನೀವು ಹೇಳ್ತೀರಾ, ಇಲ್ಲ ಇಲ್ಲ, ಆ ಓನರ್ ಯಾರು ಅಂತೆಲ್ಲ ನಮಗೆ ಗೊತ್ತಿಲ್ಲ. ನೋಡ್ರಿ, 25 ವರ್ಷ ಒಂದೇ ಮನೆಯಲ್ಲಿ ಇದ್ದು ನೀವು ಆ ಓನರ್ ವಿವರಣೆ ಗೊತ್ತಿಲ್ಲ. ಹಾಗೆ ನಾವು ಈ ಭೂಮಿ ಅಂತಕ್ಕಂಥ ಆ ಓನರು,
ನಿಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಓನರ್,
ಆ ಓನರ್ ಮನೆಯಲ್ಲಿ ಇದ್ಕೊಂಡು ಅವನ ಬಗ್ಗೆನೇ ಗೊತ್ತಿಲ್ಲ ನಮಗೆ. ಎಲ್ಲ ಅವಂದು ಉಂಡು ತಿಂದು ನಾವು thanks ಹೇಳೋದಕ್ಕೆ ನಾವೇ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥ ದೇವರುಗಳಿಗೆ ಬಸ್ ಚಾರ್ಜ್ ಇಕ್ಕೊಂಡು ಹೋಗ್ತೀವಿ.
ನಮ್ಮ ಸೃಷ್ಟಿಯ ದೇವರನ್ನು ನೋಡಿ
ಕುಂತಿತ್ತಲ್ಲ ನೆನೆಸ್ಕೊಳ್ಳುವಂಥದ್ದು ನೆನೆಸ್ಕೊಂಡ್ರೆ ತಕ್ಷಣ ನೆನೆದವರ ಮನೆಯಲ್ಲಿ ಓ ಎಂದು ಶಿವ ಎಂದು ಕರೆದರೆ ಓ ಅಂತನಂತೆ, ನಂಬಿ ಕರೆದರೆ ಓ ಎನ್ನನೇ ಶಿವನು ಅಂತಾರೆ ನಮ್ಮ ಶರಣರು. ನಂಬಿ ಕರೆದರೆ ಓ ಎನ್ನನೇ ಶಿವನು, ಅವನು ಇರೋದೇ ಗೊತ್ತಿಲ್ವಲ್ಲ, ಇವನು ಕರೆಯೋದಿಲ್ಲಿಂದ ಬಂತು. ಅವನ್ನ ನಂಬಿ ಅವನು ಇದ್ದಾನೆ ಅಂತ ಹೇಳ್ಬಿಟ್ಟು ಕರೆದ್ರೆ ಸಾಕಂತೆ, ಓ ಅಂತನಂತೆ ಅವನು.
ಅವನ ಅಸ್ತಿತ್ವವನ್ನು ನಾವು ಒಪ್ಕೊಳ್ತಿಲ್ಲ.
ನಮ್ಮ ಶರಣರು ಹೇಳ್ತಾರೆ, ಅವನು ಇರುವಿಕೆನೇ ನಮಗೆ ಗೊತ್ತಿಲ್ಲ. ನಂಬರು ನೆಚ್ಚರು ಬರಿದೇ ಕರೆಯುವರು, ಅವನು ನಂಬೋದೇ ಇಲ್ಲ. ಅವನು ದೇವರಿದ್ದಾನೆ ಅನ್ನೋದು ನಂಬಿಕೆ ಇಲ್ಲ, ಅವನು ಒಬ್ಬನೇ ಇದ್ದಾನೆ ಅನ್ನೋದು ನಂಬಿಕೆ ಇಲ್ಲ. ಅವನ ಭೂಮಿ ಮೇಲೆ ಅವನ ಮನೆಯಲ್ಲಿ ಬದುಕ್ತಾ ಇದ್ದೀವಿ, ಅವನ ಮಹಾಮನೆಯಲ್ಲಿ ಬದುಕ್ತಾ ಇದ್ದೀವಿ ಅನ್ನೋ ಅರಿವೇ ನಮಗಿಲ್ಲ. ಹಿಂಗಿರುವಾಗ ಅವನನ್ನು ನಂಬೋದು ಎಲ್ಲಿಂದ ಬಂತು? ಅವನಿಗೆ ನಾವು ಅರ್ಪಣೆ ಆಗೋದು ಎಲ್ಲಿಂದ ಬಂತು? ಅದರಿಂದ ಜ್ಞಾನಗಳಲ್ಲಿ ಎಲ್ಲ ಶ್ರೇಷ್ಠವಾದಂಥ ಜ್ಞಾನ ಅಂದರೆ ಶಿವಜ್ಞಾನ. ಶಿವಜ್ಞಾನವನ್ನು ಹರಿಯದ ಜ್ಞಾನವೆಲ್ಲವೂ ಅಜ್ಞಾನ. ನಮ್ಮ ಶರಣರ ಶಿವಜ್ಞಾನ ಒಂದೇ ಪರಮ ಜ್ಞಾನ.
ಶಿವಜ್ಞಾನ
ಅದೇ ಅಲ್ಲಮ ಪ್ರಭುಗಳು ಇನ್ನೊಂದು ಕಡೆ ಹೇಳ್ತೇವೆ, ಲಿಂಗವನ್ನರಿಯದೆ ಏನನ್ನರಿತರೂ ಫಲವಿಲ್ಲ. ಲಿಂಗವನ್ನರಿಯದೆ ಏನನ್ನರಿತರೂ ಫಲವಿಲ್ಲ ಅಂದರೆ ಲಿಂಗ ಅಂದರೆ ಶಿವ, ನಿರಾಕಾರ ಶಿವ. ಲಿಂಗವನ್ನು ಅರಿಯದೆ ಏನನ್ನರಿತರೂ ಫಲವಿಲ್ಲ. ಲಿಂಗವನ್ನು ಹರಿತ ಬಳಿಕ ಇನ್ನೇನರಿತರೂ ಫಲವಿಲ್ಲ. ಎಂಥ ಅದ್ಭುತ ಮಾತು.
ಲಿಂಗವನ್ನು ಅರಿಯದೆ ಫಲವಿಲ್ಲ,
ಏನನ್ನರಿತರೂ ಫಲವಿಲ್ಲ, ಲಿಂಗವನ್ನು ಅರಿತ ಬಳಿಕ ಮತ್ತಿನ್ನೇನು ಅರಿತರೂ ಫಲವಿಲ್ಲ.
ಮತ್ತೆ ಮತ್ತಾವುದು ಜ್ಞಾನವನ್ನು ಪಡಿತಕ್ಕಂಥ ಅವಶ್ಯಕತೆ
ನಿನಗೆ ಪರಮಾತ್ಮ ಶಿವ ಗೊತ್ತಾದ್ನಾ ಮುಗ್ದೋಯ್ತು, ನೀನು ಇನ್ನೇನು ತಿಳ್ಕೊಳಕ್ ಹೋಗ್ಬೇಡ. ನಿನಗೆ ಪರಮಾತ್ಮ ಶಿವ ಗೊತ್ತಿಲ್ವಾ, ನೀನೇನು ತಿಳ್ಕೊಂಡ್ರು ವೇಸ್ಟ್.
ಪ್ರಯೋಜನ ಇಲ್ಲ.
ಇದನ್ನು ಯಾರು ಹೇಳೋದು? ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಈ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಜ್ಞಾನಿ ಅಲ್ಲಮಪ್ರಭು ಹೇಳೋ ಮಾತು. ಹೀಗೆ ಶಿವಜ್ಞಾನ, ಅದರ ಮುಂದೆ ಮತ್ತೊಂದು ಜ್ಞಾನ ಇಲ್ಲ.
ಇಲ್ಲ, ಒಳ್ಳೆ ಮಾತು ಹೇಳಿದ್ರಿ. ಶಿವಜ್ಞಾನವನ್ನು ಪಡ್ಕೋಬೇಕು ಅಂದರೆ ನಾವು ಒಬ್ಬ ಸಾಮಾನ್ಯ ಮನುಷ್ಯರು ವಚನ ಜ್ಞಾನವನ್ನು ಪಡೆಯೋದ್ರ ಮೂಲಕ ಶಿವಜ್ಞಾನಕ್ಕೆ ಪ್ರಯತ್ನ ಪಡಬಹುದು.
ಹೌದು,
ಒಂದು ವೇಳೆ ಅದು ಶಿವಜ್ಞಾನಕ್ಕೆ ಅದು ವಚನಗಳ ಮೂಲಕ ಸಾಧ್ಯ ಇಲ್ಲ ಅಂದಾಗ ತಮ್ಮನ್ನು ಅರಿಯುವುದರ ಮೂಲಕ, ತಮ್ಮನ್ನು ತಾವು ಅರಿಯೋದ್ರ ಮೂಲಕ ಅರಿವನ್ನು ಗುರುವಾಗಿ ಮಾಡಿಕೊಂಡು ಜ್ಞಾನವನ್ನು, ಶಿವಜ್ಞಾನವನ್ನು ಪಡ್ಕೊಳ್ಳೋಕೆ ಮುಂದಾಗಬೇಕು.
ಅರಿವನ್ನ ಗುರುವಾಗಿ ಮಾಡಿಕೊಂಡು, ಹೌದು,
ಇಲ್ಲಿ ಬೇರೆ ಯಾವುದೇ ವಿಶ್ವವಿದ್ಯಾಲಯದ ಅಥವಾ ಯಾವುದೇ ಗ್ರಂಥಗಳ ಅವಶ್ಯಕತೆಯೇ ಇಲ್ಲ.
ಖಂಡಿತ ಇಲ್ಲ. ನೋಡಿ, ಇದುವರೆಗೆ ನಮ್ಮ ಈ ಜಗತ್ತಿಗೆ ಬೋಧನೆ ಮಾಡಿರ್ತಕ್ಕಂಥ ಋಷಿ ಮುನಿಗಳು, ದಾರ್ಶನಿಕರು, ಪ್ರವಾದಿಗಳು ಯಾವ ಯೂನಿವರ್ಸಿಟಿನಲ್ಲಿ ಓದಿಲ್ಲ, ಯಾವ ಪುಸ್ತಕಗಳು ರೆಫರ್ ಮಾಡಿಲ್ಲ.
ತಮ್ಮ ಅರಿವನ್ನು ಗುರುವಾಗಿ ಮಾಡ್ಕೊಂಡಿರೋರು,
ಅವರು ಲೌಕಿಕ ವಿದ್ಯೆ ಅವ್ರಿಗೆ ಗೊತ್ತೇ ಇಲ್ಲ. ಅವರು ಧ್ಯಾನದ ಮುಖಾಂತರ ಅವರು ಅವರ ಒಂದು ಮೂರನೇ ಕಣ್ಣನ್ನು ಜಾಗೃತ ಮಾಡಿಕೊಂಡು ಅವರು ಜ್ಞಾನೋದಯವನ್ನು ಪಡೆದು ಆ ಜ್ಞಾನೋದಯದ ತತ್ವಗಳನ್ನು ಜಗತ್ತಿಗೆ ಕೊಟ್ಟಿದ್ದಾರೆ, ಆ ಜ್ಞಾನದ ಬೆಳಕನ್ನು ಜಗತ್ತಿಗೆ ಕೊಟ್ಟಿದ್ದಾರೆ ಹೊರತು ಈ ಮನುಷ್ಯ ಬರೆದಂಥ ಪುಸ್ತಕಗಳಿಂದ ಯಾರು ಜ್ಞಾನ ಪಡ್ಕೊಂಡಿಲ್ಲ.
ಕೊಟ್ಟು ಮಹಾಜ್ಞಾನಿಗಳಾಗಿದ್ದಾರೆ. ಅದು ಒಳ್ಳೆಯ ವಿಚಾರ ಸರ್.
ಹಂಗಂತ ಅಂತಂದ್ಬಿಟ್ರೆ ಎಲ್ಲರೂ ಅಲ್ಲೇ ಹೋಗೋಕ್ಕಾಗಲ್ಲ. ಆದರೆ ಶಿವಜ್ಞಾನ ಇವಾಗ ಏನಾಗಿದೆ ಅಂದರೆ ನಿಮಗೆ ಯಥಾರ್ಥವಾಗಿ ಯಥಾವತ್ತಾಗಿ ಶಿವಜ್ಞಾನದ ಪುಸ್ತಕಗಳು ನಿಮಗೆ ಸಿಗ್ತಾ ಇಲ್ಲ. ಎಲ್ಲ ಪಾರ್ವತಿಪತಿ ಶಿವ ಅಂತ ಹೇಳ್ಬಿಟ್ಟು ಅನ್ನೋ ಪುಸ್ತಕಗಳೇ ನಿಮಗೆ ಸಿಗ್ತವೆ.
ಶಿವ ಅದೇ ಇವಾಗ ವಚನಕಾರರು ನಮ್ಮ ಶಿವಶರಣರು ನೀಡಿರ್ತಕ್ಕಂಥ ವಚನಗಳನ್ನು ಯಥಾವತ್ತಾಗಿ ಓದೋದ್ರ ಮೂಲಕ ಅದರ ತಾತ್ಪರ್ಯಗಳನ್ನು ನಾವು ವಿಮರ್ಶೆ ಮಾಡ್ಕೋಬೇಕು.
ಅಷ್ಟು ಮಾತ್ರ ಓದ್ಕೋಬೇಕು ನಾವು, ಶಿವಜ್ಞಾನವನ್ನು ಪಡ್ಕೋಬೋದು.
ವಿಮರ್ಶೆ ಮಾಡಿಕೊಂಡು ಅದರ ಬಗ್ಗೆ ತಿಳ್ಕೊಂಡಾಗ ಮಾತ್ರ ಶಿವಜ್ಞಾನದ ಹಾದಿಗೆ ಹಿಡಿಬಹುದು ಅಂತ ಸಿಗತ್ತೆ.
ನಿಮಗೆ ಅಪ್ಪಟ ಜ್ಞಾನ ಸಿಗುತ್ತೆ.
ಇಲ್ಲಿ ಮತ್ತೆ ಒಂದು ಪ್ರಶ್ನೆ ಹೇಳಬೇಕು ಅಂತಂದ್ರೆ, ಶಿವಜ್ಞಾನದ ಬಗ್ಗೆ ತುಂಬ ವಿವರವಾಗಿ ಹೇಳಿದ್ರಿ. ಯಾಕಂದರೆ ನಮ್ಮ ವೀಕ್ಷಕರು ನಾವು ಹೇಗೆ ಶಿವಜ್ಞಾನವನ್ನು ಪಡಿಬೇಕು ಅನ್ನೋ ಒಂದು ಜಿಜ್ಞಾಸೆಯಲ್ಲಿ ಇದ್ದಿದ್ದೇ ಆಗಿದ್ರೆ ಅವರಿಗೆ ಒಂದು ಸ್ಪಷ್ಟವಾದ ಒಂದು ಉತ್ತರ ಸಿಕ್ಕಿದೆ ಅನ್ಸುತ್ತೆ ಈ ಕಾರ್ಯಕ್ರಮದ ಮೂಲಕ.
ಹೌದು, ಸಿಕ್ಕಿದೆ.
ಇಲ್ಲಿ ಈಗ ಆದಿಯಲ್ಲಿ ಭಾರತೀಯರು ಯಾವ ದೇವರನ್ನು ಪೂಜೆ ಮಾಡ್ತಿದ್ರು ಅಂತ ಹಂಗಾರೆ ಆರಂಭದಲ್ಲಿ? ಆಗಲೇ ನಾವು ಮೊದಲನೇ ಎಪಿಸೋಡಲ್ಲಿ ಹೇಳಿದ್ವಿ, ಇದು ವೈದಿಕ ಸಂಸ್ಕೃತಿಯಲ್ಲ, ಇದು ಶೈವರು
ಹೌದು ಹೌದು. ನಾವು ಆದಿಯಲ್ಲಿ ಅಂತಂತಂದರೆ
ಮೂಲದಲ್ಲಿ.
ಮೂಲ ಅಂತಂದಾಗ ನಮಗೆ ಮನುಷ್ಯನಿಗೆ ಯಾವಾಗ ತಿಳುವಳಿಕೆ ಬಂತು ಅಲ್ಲಿಗೆ ಹೋಗ್ಬೇಕಾಗತ್ತೆ. ನಮಗೆ ತಿಳುವಳಿಕೆ ಬಂದಾಗ ಯಾವ ಜನಾಂಗ ಇದ್ದರು, ಯಾವ ಪಂಗಡ ಇತ್ತು, ಯಾವ ಸಂಸ್ಕೃತಿಯ ಜನ ಇದ್ದರು ಅಲ್ಲಿಗೆ ಹೋಗ್ಬೇಕಾಗತ್ತೆ ನಾವು ಮೂಲ ಅಂತಂತಂದಾಗ.
ಹೌದೌದು, ಹಾಂ ಹಾಂ.
ಅಲ್ವರ?
ಆರ್ಯರ ಕಾಲಕ್ಕೆ ಹೋಗ್ಬೇಕಾತ ನಾವು?
ಇಲ್ಲ, ದ್ರಾವಿಡರ ಕಾಲಕ್ಕೆ ಹೋಗ್ಬೇಕಾಗತ್ತೆ.
ದ್ರಾವಿಡ, ಹಾಂ
ದ್ರಾವಿಡರ ಕಾಲಕ್ಕೆ ಹೋಗ್ಬೇಕಾಗತ್ತೆ. ಆರ್ಯರು ನಂತರ ಬಂದಿದ್ದು ನಮ್ಮ ಭಾರತ ದೇಶಕ್ಕೆ.
ಹಾಂ ಹಾಂ ಹಾಂ,
ಆದರೆ ಭಾರತ ದೇಶದ ಮೂಲಿಗರು ಬಂದ್ಬಿಟ್ಟು ದ್ರಾವಿಡರು, ಅರ್ಥಾತ್ ಶೈವರು.
ದ್ರಾವಿಡರು, ಶೈವರು.
ಈಗ ಶೈವರಿಗೆ ಅವ್ರಿಗೆ ಒಂದು ಅರಿವು ಅಂತ ಬರ್ತದೆ ನೋಡ್ರಿ. ಅರಿವೇ ಗುರು, ಅರಿವೇ ದೇವರು. ಒಬ್ಬ ಮನುಷ್ಯನಿಗೆ ಒಂದು ಅರಿವು, ಯೋಚನೆ ಮಾಡುವಂತಹ ಒಂದು ಅರಿವು ಬಂದಿದೆ ಅಂತಂದರೆ ಅದರ ಅರ್ಥ ಏನು ಅಂತಂದರೆ ಅವನು ಜ್ಞಾನದ ಲೆವೆಲಿಗೆ ಬಂದಿದ್ದಾನೆ ಅಂತ ಆಯಿತು. ಆವಾಗ ಅವರು ದೇವರು ಒಬ್ಬ ಅಂತ ಇದ್ದಾನೆ, ಒಂದು ಶಕ್ತಿ ಇದೆ ಅಂತ ಹೇಳಿ ತೀರ್ಮಾನಕ್ಕೆ ಬಂದು ಅದಕ್ಕೆ ಒಂದು ಶಿವ ಅಂತ ಕರೆದು, ಆ ಶಿವಶಕ್ತಿ ಅಂತ ಕರೆದು ಆ ನಿರಾಕಾರ ಶಿವನನ್ನು ಧ್ಯಾನ ಮಾಡೋದ್ರ ಮುಖಾಂತರ ಕನೆಕ್ಟ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ನೋಡಿ, ಧ್ಯಾನ ಅಂತಕ್ಕಂಥದ್ದು ಒಂದು ಇಂಟರ್ನೆಟ್ ಇದ್ದ ಹಾಗೆ.
ಅಂದರೆ ನಾವು ಪುಸ್ತಕದಲ್ಲಿ ಓದಿದ ಪ್ರಕಾರ ಆದಿಯಲ್ಲಿ ಮನುಷ್ಯನಿಗೆ ದೇವರ ಪರಿಕಲ್ಪನೆ ಬಗ್ಗೆ ಅರಿವಿರಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಪ್ರಕೃತಿಯನ್ನೇ ಮತ್ತು ಪ್ರಕೃತಿಯಲ್ಲಿ ಕಾಣ್ತಕ್ಕಂಥ ಕೆಲವು ವೈಚಿತ್ರಗಳನ್ನೇ ಅವನು ದೇವರಾಗಿ ಪೂಜೆ ಮಾಡ್ತಾ ಇದ್ದ, ಸೂರ್ಯಚಂದ್ರಗಳನ್ನು ಪೂಜೆ ಮಾಡ್ತಾ ಇದ್ದ ಅಂತ ನಾನು
ಇಲ್ಲ ಇಲ್ಲ, ಅದು ನಂತರದ ಅಜ್ಞಾನದ ದಿನಗಳು.
ನಂತರದ ಜ್ಞಾನಗಳು.
ಅಜ್ಞಾನದ ದಿನಗಳು.
ಅಂದರೆ ಇದಕ್ಕಿಂತ ಮುಂಚೆ ಆದಿಯಲ್ಲಿ
ಮೂಲೆ ಅವನು ಕರೆಕ್ಟಾಗಿತ್ತು.
ಮೂಲ ಕರೆಕ್ಟಾಗಿತ್ತು,
ಮೂಲ ಕರೆಕ್ಟಾಗಿತ್ತು,
ಮೂಲ ಕರೆಕ್ಟಾಗಿತ್ತು. ನಂತರ ಆ ಒಂದು ನಿರಾಕಾರ ತತ್ವವನ್ನು ಅರ್ಥ ಮಾಡ್ಕೊಳಕ್ ಆಗದೆ ಇರ್ತಕ್ಕಂಥವ್ರು ನಂತರದ ಶತಮಾನಗಳಲ್ಲಿ ದಾರಿ ತಪ್ಪಿರೋದು.
ಪ್ರಕೃತಿ ಪೂಜೆಗೆ ಹೋದ, ಪ್ರಕೃತಿ ಪೂಜೆ ಹೋದ. ಅಂದರೆ ಹಾದಿ ತಪ್ಪೋದಕ್ಕೆ ಕಾರಣ ಏನಾದ್ರು ಇದೆಯಾ ಅಲ್ಲಿ?
ಅಜ್ಞಾನ, ಮನುಷ್ಯರ ಅಜ್ಞಾನ ಜೊತೆಗೆ ಈ ವೈದಿಕ ಸಂಸ್ಕೃತಿಯಲ್ಲಿ ಅಥವಾ ಈ ಆರ್ಯರ ಸಂಸ್ಕೃತಿಯಲ್ಲಿ ಏನಾಗಿದೆ ಅಂದರೆ ಬಹುದೇವೋಪಾಸನೆ ಇದೆ.
ಹಾಂ ಹಾಂ,
ಆ ಬಹುದೇವೋಪಾಸನೆಯನ್ನು ನೋಡಿ ಇವರು ಈ ಲಿಂಗಾಚಾರಿಗಳು, ಈ ಶಿವಾಚಾರಿಗಳು ಅಥವಾ ಶೈವರು ಅಂತ ಏನು ಕರಿತೀವಲ್ಲ, ಇವರು ದಾರಿ ತಪ್ಪಿರೋದು. ಅವರನ್ನು ನೋಡ್ಕೊಂಡು ಇವ್ರು ಕೆಟ್ಟಿರೋದು, ಸ್ಪರ್ಧೆಗಿಳಿದ್ರು.
ಸ್ಪರ್ಧೆಗೆ ಇಳಿದ್ಬಿಟ್ರು.
ಈಗ ಅವನು ಯಾವುದೋ ಒಂದು ಮೂರ್ತಿ ಪೂಜೆ ಮಾಡಿ, ಅದಕ್ಕೆ ಅಲಂಕಾರ ಮಾಡಿ, ಅದಕ್ಕೆ ಜಾತ್ರೆ ಮಾಡಿ, ಅದಕ್ಕೆ ತೇರು ಮಾಡಿ, ಜನ ಸೇರಿಸಿ ವೈಭವೀಕರಣಗೊಳಿಸಿ ಅದನ್ನು ಅದ್ಭುತವಾಗಿ ಅಲಂಕಾರ ಮಾಡಿ ಜನನ ಅಟ್ರಾಕ್ಷನ್ ಮಾಡ್ತಾ ಇದ್ದಾನೆ ಅಂತಂದಾಗ ನಾನು ಯಾಕೆ ಸುಮ್ಮನೆ ಕೂರಬೇಕು?
ನಾನ್ಯಾಕೆ ಸುಮ್ಮನೆ ಕೊಡಲಿ, ನಾನು ಅದ್ರ ಬಗ್ಗೆ ಮುಂದಾಗ್ತೀನಿ
ನಾನು ಏನೋ ಒಂದು ಇಟ್ಕೋಬೇಕು, ನಾನು ಅದನ್ನು ಅವ್ರಿಗೆ ಪ್ರತಿಸ್ಪರ್ಧಿಯಾಗಿ ನಿಲ್ಲಬೇಕು, ಅವ್ರಿಗೆ ನಾನೇನು ಕಡಿಮೆ, ನಾನು ತೋರಿಸ್ಕೋಬೇಕು,
ಅಂದರೆ ತಮ್ಮ ಆಸ್ಮಿತೆಯನ್ನು ಉಳಿಸ್ಕೊಳ್ಳೋ ಪ್ರಯತ್ನ.
ಉಳಿಸ್ಕೋಬೇಕು, ಅಸ್ತಿತ್ವ
ಆಸ್ಮಿತೆ ಅಂತಂದ್ರೆ ತಮ್ಮ ಆಸ್ಮಿತೆ ಅಂದ್ರೆ ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋ ದಿಸೆಯಲ್ಲಿ ಆ ಸ್ಪರ್ಧೆಗೆ ಇಳಿಲೇಬೇಕಾದಂತ ಅನಿವಾರ್ಯತೆ ಬಂದಿದೆ ಅಂತ.
ಉಳಿಸ್ಕೊಳ್ಬೇಕು, ಇಳಿಲೇಬೇಕಂತ ಬಂತು. ಈಗ ಮೂಲದಲ್ಲಿ ನಾವು ನಿರಾಕಾರ ತತ್ವವನ್ನು ಶಿವ ಅಂತ ಕರೆದು ಅದಕ್ಕೊಂದು ಲಿಂಗದ ರೂಪವನ್ನು ಕೊಟ್ಟು ಲಿಂಗ ಪೂಜೆ ಮಾಡಲಿಕ್ಕೆ ಶುರು ಮಾಡಿದ್ರಲ್ಲ, ಶುರು ಮಾಡಿದ ಮೇಲೆ ನಂತರದ ಶತಮಾನಗಳಲ್ಲಿ ಇವರೇನು ಮಾಡಿದ್ರು, ಆ ಲಿಂಗ ತತ್ವವನ್ನು ಹುಟ್ಟಾಕ್ದವರು ಪೀಳಿಗೆ ಹೋಯ್ತು. ಇವಾಗ ನಮ್ಮ ಮಠ ಮಂದಿರಗಳು ಹಂಗೆ ಆಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ನಮ್ಮ ಮಠಗಳು ಸ್ಥಾಪನೆ ಮಾಡಿದಂತಹ ಆ ಮಹರ್ಷಿಗಳನ್ನ ನೀವು ನೋಡಿಕೊಂಡಾಗ, ಆ ಮೂಲ ಆ ಸ್ವಾಮೀಜಿಗಳು ನೋಡಿಕೊಂಡಾಗ ಅವರು ಪಕ್ಕಾ ಅವರು ಏಕದೇವೋಪಾಸಕರು. ಇವತ್ತು ಅದೇ ಮಠದಲ್ಲಿ ನೀವು ಹೋಗಿ ನೋಡಿದ್ರೆ ನೂರಾರು ದೇವರುಗಳಿದ್ದಾವೆ.
ಹೌದು.
ಇವಾಗ ಹೇಗಾಯಿತು? ಅವರ ಫೌಂಡೇಶನ್ನು ಏಕದೇವೋಪಾಸನೆಯ ನಿರಾಕಾರ ಶಿವತತ್ವದ ಫೌಂಡೇಶನ್ನು.
ಹ್ಞೂ ಹ್ಞೂ
ಆದರೆ ಬೆಳವಣಿಗೆಗಳೇನಾಯಿತು?
ವೈಷ್ಣವರು ಬಂದಾಗ
ಇವರು ಮೂರ್ತಿ ಪೂಜೆಗೆ ಶುರು ಮಾಡಿದ್ರು. ಹಾಗೆ ನಮ್ಮ ಮೂಲಿಗರು ಶೈವರು ಅಂದರೆ ದ್ರಾವಿಡರು, ಶೈವ ದ್ರಾವಿಡರು ಏನಿದ್ರಲ್ಲ ಅವರು ನಿರಾಕಾರ ತತ್ವದಲ್ಲಿದ್ದರು. ಅನಂತರ ದಿನಮಾನಗಳಲ್ಲಿ ಬರ್ತಾ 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 ಇವರು ವ್ಯಕ್ತಿ ಪೂಜೆಗೆ ಇಳಿದ್ಬಿಟ್ರು.
ಹ್ಞೂ ಹ್ಞೂ
ನೋಡಿ, ವ್ಯಕ್ತಿ ಪೂಜೆಗೆ ಹೆಂಗೆ ಇಳಿದ್ರು ಅಂತಂದರೆ, ನಾವು ಅವಾಗಲೇ ಒಂದು ಹಿಂದಿನ ಎಪಿಸೋಡಲ್ಲಿ ಮಾತಾಡ್ತಾ ಇರುವಾಗ ಅಂಥ ತ್ರಿಮೂರ್ತಿಗಳೇ ಲಿಂಗ ಪೂಜೆ ಮಾಡ್ತಾಯಿದ್ರು.
ಹ್ಞೂ
ನಾವು ತ್ರಿಮೂರ್ತಿಗಳು ಪೂಜೆ ಮಾಡ್ತಿದ್ದಂಥ ಲಿಂಗವನ್ನು ಬಿಟ್ಟು ನಾವು ತ್ರಿಮೂರ್ತಿಗಳನ್ನೇ ಪೂಜೆ ಮಾಡ್ತಾ ಇದ್ದೀವಿ. ಈಗ ತ್ರಿಮೂರ್ತಿಗಳನ್ನೇ ಪೂಜೆ ಮಾಡ್ತಾ, ಇದು ನಮ್ಮ ಅಜ್ಞಾನದ
ಹ್ಞೂ ನೀವಾಗಲೇ ಹೇಳಿದ್ರಿ, ತ್ರಿಮೂರ್ತಿಗಳನ್ನು ಸೃಷ್ಟಿ ಮಾಡದ ಸೃಷ್ಟಿಕರ್ತನಿಗೆ ಪೂಜೆ ಮಾಡಬೇಕು.
ಮಾಡಬೇಕೇ ಹೊರತು ನಾವು ಹುಟ್ಟಿ ಸತ್ತವಂತಹ ಇವರನ್ನೇ ನಾವು ಪೂಜೆ ಮಾಡಕ್ಕೆ ಹೊರಟಿದ್ದೀವಿ. ಈಗ ನೋಡಿ, ರಾಮ ಹುಟ್ಟಿ ಸತ್ತ ಮೇಲೆ ರಾಮನ ಪೂಜೆ ಮಾಡಿದ್ವಿ, ಸೀತೆ ಹುಟ್ಟಿ ಪೂಜೆ ಸತ್ತ ಮೇಲೆ ಸೀತೆನ ಪೂಜೆ ಮಾಡಿದ್ವಿ, ಕೃಷ್ಣ ಹುಟ್ಟಿ ಸತ್ತ ಮೇಲೆ ಕೃಷ್ಣನ ಪೂಜೆ ಮಾಡಿದ್ವಿ, ಶಂಕರ ಹುಟ್ಟಿ ಸತ್ತ ಮೇಲೆ ಶಂಕರನ್ನ ಪೂಜೆ ಮಾಡಿದ್ವಿ, ಅರ ಹುಟ್ಟಿ ಪೂಜೆ ಅವರ ಅರನ್ನ, ರುದ್ರನ್ನ, ಶಿವನ್ನ, ಶಂಕರನ್ನ ಎಲ್ಲರನ್ನೂ ಕೂಡ ನಾವಿವತ್ತು ಪೂಜೆ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಸೀತೆಯ ಸತ್ತ ಮೇಲೆ ಕೃಷ್ಣನ ಪೂಜೆ ಮಾಡಿದ್ರು, ಶಂಕರನ ಪೂಜೆ.
ಆದರೆ ಅವ್ರು ಏನು ಪೂಜೆ ಮಾಡ್ತಾ ಇದ್ರು ಒಂದು ಪ್ರಶ್ನೆ ಅಲ್ವಾ?
ಹಾಂ ಹಾಂ,
ಅವರು ಲಿಂಗ ಪೂಜೆ ಮಾಡ್ತಾ ಇದ್ರು, ನಾವ್ಯಾಕೆ ಲಿಂಗ ಪೂಜೆಯನ್ನು ಬಿಟ್ಟು ಇವ್ರನ್ನೇ ಪೂಜೆ ಮಾಡೋಕೆ ಶುರು ಮಾಡಿದ್ವಿ?
ಆ ಒಂದು ಗೊಂದಲ ಅಲ್ಲ, ಈ ಪ್ರಶ್ನೆಗೆ ಉತ್ತರ ಏನದು?
ಇದು ಪ್ರಶ್ನೆ ಅಲ್ವಾ ಇದು?
ಆ ಒಂದು ಗೊಂದಲ ಬರಕ್ಕೆ ಕಾರಣ ಏನಿಲ್ಲಿ?
ಅದೇ ಅಜ್ಞಾನ ಬೆಳೀತಾ ಹೋಗುತ್ತೆ, ಅಜ್ಞಾನ ಬೆಳೀತಾ ಹೋಗುತ್ತೆ. ಕೊನೆಗೆ ನೋಡಿ, ನಾವಿವಾಗ ನಮ್ಮ ಅಜ್ಜನ ಪೂಜೆ ಮಾಡ್ತೀವಿ, ಅಜ್ಜಿನೂ ಪೂಜೆ ಮಾಡ್ತೀವಿ ಹಲವ್ರಾ.
ಹೌದು
ಇನ್ನು ನಾವು ಒಡೆದಾಡಿ ಸತ್ರಲ್ಲ ಅವರನ್ನು ಪೂಜೆ ಮಾಡ್ತಾ ಇದ್ದೀವಿ, ಕೊಲೆಗಾರರನ್ನು ಪೂಜೆ ಮಾಡ್ತಾ ಇದ್ದೀವಿ. ಇವತ್ತು ಕೆಲವು ದೇವ್ರುಗಳು ನಾವು ಪೂಜೆ ಮಾಡ್ತಾ ಇರ್ತಕ್ಕಂಥ ಕೆಲವು ದೇವ್ರುಗಳು, ನನ್ನ ಹೆಸರು ಹೇಳಲ್ಲ, 4-5 ಕೊಲೆ ಮಾಡಿರ್ತಕ್ಕಂಥ ದೇವ್ರುಗಳಿಗೆ ಗುಡಿ ಕಟ್ಟಿ ಪೂಜೆ ಮಾಡ್ತಾ ಇದ್ದೀವಿ. ಹೌದು ಅಲ್ವಾ? ನೀವು ಆಮೇಲೆ ನೀವು ಆತ್ಮ ಶೋಧನೆ ಮಾಡ್ಕೊಳ್ಳಿ.
ಹೌದು,
4-5 ಕೊಲೆಗಳು ಮಾಡಿರ್ತಕ್ಕಂಥವ್ರಿಗೆ ಗುಡಿ ಕಟ್ಟಿ ನಾವು ಪೂಜೆ ಮಾಡ್ತಾ ಇದ್ದೀವಿ ಅಂತಂದರೆ ನಾವು ಆ ನಿರಾಕಾರ ತತ್ವನ ಮರ್ತೇ ಬಿಟ್ವಿ. ಆ ನಿರಾಕಾರ ಆ ಶಕ್ತಿಯನ್ನು ನಾವು ಮರ್ತೇ ಬಿಟ್ವಿ. ಅಷ್ಟೇ ಅಲ್ಲ, ಇನ್ನು ಸ್ವಲ್ಪ ದಿನಕ್ಕೆ ನಮ್ಮ ಭಾರತ ದೇಶದಲ್ಲಿ ಈ ಫಿಲಿಮ್ ಆಕ್ಟರ್ಗಳಿಗೂ ಕೂಡ ಗುಡಿ ಕಟ್ಟಿ ಪೂಜೆ ಮಾಡೋ ದಿನಗಳೇನು ದೂರ ಇಲ್ಲ,
ಖಂಡಿತ ಖಂಡಿತ ಇದೆ ಇದೆ. ತಮಿಳುನಾಡಲ್ಲಿ ಕೆಲವು ಚಿತ್ರನಟರು ಇದೆ.
ಅಲ್ಲ ದೂರ ಇಲ್ಲ, ಅದೂ ಬಂದ್ಬಿಡ್ತದೆ. ಆದರೆ ಈ ಹುಟ್ಟಿ ಸತ್ತು ಹುಟ್ಟಿ ಸತ್ತಂಥ ಈ ಮನುಷ್ಯರನ್ನ ಪೂಜೆ ಮಾಡುವಂತಹ ಈ ಮನುಷ್ಯ ಹುಟ್ಟಿ ಸಾಯದೇ
ಹ್ಞೂ ಹ್ಞೂ
ಇರುವ ಆ ನಿರಾಕಾರ ಪರಮಾತ್ಮ ಶಿವನನ್ನು ಮರ್ತೇ ಬಿಟ್ಟ.
ಹಾಂ
ಜ್ಯೋತಿರ್ಲಿಂಗ ಸ್ವರೂಪಿಯಾಗಿರ್ತಕ್ಕಂಥ, ಜ್ಯೋತಿ ಸ್ವರೂಪ ಆಗಿರ್ತಕ್ಕಂಥ ಆ ಪರಮಾತ್ಮ ನಿರಾಕಾರ ಶಿವನನ್ನು ಸಂಪೂರ್ಣವಾಗಿ ಇವನು ಮರ್ತೇ ಬಿಟ್ಟ.
ಸರ್, ನನಗೂ ಇಲ್ಲಿ ಒಂದು ಪ್ರಶ್ನೆ ಬರ್ತಾ ಇದೆ, ಇದು ನನ್ನ ವೈಯಕ್ತಿಕವಾಗಿ ಬರ್ತಾ ಇದೆ.
ನೋಡಿ, ಈ ಮನುಷ್ಯ ಸೃಷ್ಟಿ ಹೆಂಗೆ ಮಾಡ್ತಾನೆ ಅಂತಂತಂದರೆ, ಈಗ ವೇದವ್ಯಾಸರು ಬರ್ತಾರೆ.
ಹ್ಞೂ ಹ್ಞೂ
ವೇದವ್ಯಾಸರು ಒಂದು ಪುಸ್ತಕವನ್ನು ಕೊಡ್ತಾರೆ, ಮಹಾಭಾರತವನ್ನು ಕೊಟ್ಟರು ಅಲ್ವರಾ?
ಹ್ಞೂ ಕೊಡ್ತಾರೆ ಕೊಡ್ತಾರೆ.
ಅದರಲ್ಲಿ ಬಂದಂತಹ ಪಾತ್ರಗಳು, ಆ ಕಥೆಗಳಲ್ಲಿ ಬಂದಂತಹ ಪಾತ್ರಗಳು ಏನಾಯಿತು, ಕಾಲಾನಂತರದಲ್ಲಿ ಆ ಪಾತ್ರದಾರರೆಲ್ಲ ದೇವರಾದರು.
ಹ್ಞೂ ಹೌದು,
ಅವರೊಂದು ಕತೆ ಬರೆದ್ರಷ್ಟೇ. ಈಗ ನಮ್ಮಲ್ಲೂ ಕೂಡ ಇವತ್ತವರೆಗೂ ಕತೆಗಳು ಬರೀತಾರೆ.
ವಾಲ್ಮೀಕಿ ಬರೆದಿರ್ತಕ್ಕಂಥ ರಾಮಾಯಣದ
ಈಗ ವಾಲ್ಮೀಕಿ ಇವತ್ತು SL Bhyrappa ಕಣ್ಣಿಗೆ ಕಟ್ಟದಂತಹ ಕೆಲವು ಇದನ್ನು ಸ್ಟೋರಿಗಳನ್ನ ಬರೆದವ್ರೆ.
ಹ್ಞೂ ಹ್ಞೂ
ಈ ಭೈರಪ್ಪ ಕಾಲ ಇನ್ನೊಂದು 10 ಶತಮಾನಗಳು ಹೋದರೆ ಭೈರಪ್ಪಂದು ಈ ಕಥೆಗಳು ಹಿಂಗಿದ್ರೇನೋ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಈ ಕಥೆನ ಬಂದಂಥ ನಾಯಕರು, ಕಥಾನಾಯಕರು ಮುಂದಿನ ದಿನಗಳಲ್ಲಿ ದೇವರಾಗಿಬಿಡ್ತಾರೆ.
ಹಾಂ ಹಾಂ
ಹಾಗೆ ಈಗ ವ್ಯಾಸ ಮಹರ್ಷಿ ಹುಟ್ಟಿ ಬಂದ ಮೇಲೆ ವ್ಯಾಸ ಮಹರ್ಷಿ ಬರೆದಂತಹ ಮಹಾಭಾರತದಲ್ಲಿ ಬರ್ತಕ್ಕಂಥವ್ರು ಎಲ್ಲರೂ ದೇವರಾದರು.
ಮಹಾಭಾರತದ
ಅವರು ಬಂದ ಮೇಲೆ ಚತುರ್ವೇದಗಳು ಬಂತು. ಆ ಚತುರ್ವೇದಗಳಲ್ಲಿ ಬಂದಂಥದ್ದೆಲ್ಲ ನಿಜ ಆಯಿತು. ಆಮೇಲೆ 6 ಶಾಸ್ತ್ರಗಳು ಉಟ್ಕೊಂಡು 6 ಶಾಸ್ತ್ರಗಳು ಬಂದಿದ್ದೆಲ್ಲ ನಿಜ ಮಾಡಿದ್ರು.
ಹ್ಞೂ
18 ಪುರಾಣಗಳು ಬಂದು ಇವೆಲ್ಲವೂ ಬಂದು ಏನಾಯಿತು ಅಂತಂದರೆ ಏಕದೇವೋಪಾಸನೆಯನ್ನು ಒಡೆದಾಕ್ತು.
ಹ್ಞೂ
ಏಕದೇವೋಪಾಸನೆ ನಿರಾಕಾರ ಶಿವನನ್ನು ಒಡೆದಾಕ್ತು. ಒಡೆದಾಕಿದ ಮೇಲೆ ಇವತ್ತು ಏನಾಯಿತು ಅಂತಂದರೆ ಭಾರತ ದೇಶದಲ್ಲಿ 12 ಲಿಂಗಗಳು ಜ್ಯೋತಿರ್ಲಿಂಗಗಳು ಇದ್ರೂ ಕೂಡ ಅವಕ್ಕೆ ಮುಖವಾಡ ಹಾಕಿ ಪಾರ್ವತಿಪತಿ ಶಿವ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿಬಿಟ್ರು.
ಶಿವ
ಅಲ್ಲಿಗೆ ಏಕದೇವೋಪಾಸನೆ ನಮ್ಮ ಮೂಲ, ನೀವು ಹೇಳಿದ್ರಲ್ಲ ಮೂಲದಲ್ಲಿ ಏನು ಪೂಜೆ ಮಾಡ್ತಾಯಿದ್ರು ಅಂತ, ಆ ಮೂಲದಲ್ಲಿ ಇದ್ದಂತಹ ಆ ದ್ರಾವಿಡ ಶೈವರು ಏನು ಮಾಡ್ತಾಯಿದ್ರಲ್ಲ ನಿರಾಕಾರ ತತ್ವ ಇವತ್ತು ಸಂಪೂರ್ಣವಾಗಿ ನಾಶವಾಗಿ ಹೋಗಿದೆ. ಎಲ್ಲೋ ಒಂದು ಕಡೆ ಅಲ್ಲೊಂದು ಇಲ್ಲೊಂದು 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 ನಮಗೆ ಈ ಕೇಸರಿ ಬಾತ್ ತಿನ್ನುವಾಗ ಅಲ್ಲೊಂದೊಂದು ಗೋಡಂಬಿ ದ್ರಾಕ್ಷಿ ಸಿಗುತ್ತಲ್ಲ, ಹಂಗೆ ಅಲ್ಲೊಬ್ರು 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 ಏಕದೇವೋಪಾಸಕರು ಇವತ್ತೂ ಕೂಡ ಇದ್ದಾರೆ, ಇಲ್ಲ ಅಂತಲ್ಲ ಇದ್ದಾರೆ.
ಗೋಡಂಬಿ ದ್ರಾಕ್ಷಿ ಇದ್ದಾರೆ.